ಎಲ್ರಿಗೂ ನಮಸ್ಕಾರ. So dark side of Mantralaya ಅಂತ ನೀವು ಆಲ್ರೆಡಿ ಕ್ಯಾಪ್ಷನಲ್ಲಿ ಓದಿರ್ಬೋದು. ಹೌದು, ನಾವು ಕೂಡ ಇದು ಎರಡನೇ ಸರ್ತಿ ಮಂತ್ರಾಲಯಕ್ಕೆ ಹೋಗ್ತಾ ಇರೋದು. ಈ ಒಂದು ಪವಿತ್ರ ಸ್ಥಾನವಾದಂತಹ ತುಂಗಭದ್ರಾ ನದಿಯಲ್ಲಿ ಇಷ್ಟೊಂದೆಲ್ಲ ಗಲೀಜು ನೀವು ಮಾಡ್ತೀರಲ್ಲ, ನಿಮಗೇನು ಅನಿಸಲ್ವಾ? ನಮ್ಮ ಕರ್ನಾಟಕದವರು ಈ ಥರ ಮಾಡ್ತಾರೆ ಅಂತೇಳಿ ನನಗೇನ್ಕೋ ನಂಬೋಕ್ಕಾಗ್ತಾಯಿಲ್ಲ. ಅಥವಾ ಎಜುಕೇಟೆಡ್ ಪೀಪಲ್ ಅಂತೂ ಇದನ್ನು ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಆದರೆ ಯಾರು ಮಾಡ್ತಾಯಿದ್ದಾರೆ? ಒಂದು ಈ ತುಂಗಭದ್ರಾ ನದಿಯಲ್ಲಿ ಮುಳುಗಿ ಎದ್ದೇಳೋದ್ರಿಂದ ಪಾಪ ಕಳೆಯುತ್ತೆ. ಹಾಗೆಯೇ ಕೆಲವರು ಹೇಳ್ತಾರೆ, ನಾವು ಹಾಕ್ಕೊಂಡ ಬಟ್ಟೆನ ಬಿಟ್ಟು ಬಂದರೆ ಪಾಪ ಕಳೆಯುತ್ತೆ ಅಂತ. ಹೌದು, ಅದು ಮೇಲ್ಗಡೆ ಇರುವಂಥ ಒಂದು ಬಟ್ಟೆ. ಅದನ್ನು ಬಿಟ್ಟು ನೀವು ಇನ್ನರ್ ವೇರ್ನೆಲ್ಲ ಬಿಟ್ಟು ಬಂದರೆ ಅದು ಬೇರೆ ಒಂದು ಭಕ್ತಾದಿಗಳಿಗೆ ನೋಡುವಾಗ ತುಂಬ ಅಸಹ್ಯ ಆಗುತ್ತೆ. ನೀವು ಚಡ್ಡಿ ನಿಕ್ಕರ್ ಇದನ್ನೆಲ್ಲ ಬಿಟ್ಟು ಬಂದಾಗ ಬೇರೆ ಒಂದು ಹೆಣ್ಮಕ್ಳು ನೋಡ್ತಾರೆ, ಬೇರೆಯವ್ರು ನೋಡ್ತಾರೆ, ಹೀಗೆ ದೇವಸ್ಥಾನಕ್ಕಂತ ಬಂದವ್ರು ನೋಡ್ತಾರೆ, ಅವ್ರಿಗೆಲ್ಲ ಒಂಥರ ಅದೇ ಮೈಂಡಲ್ಲಿರುತ್ತೆ. ಈಗ ನೋಡಿ, ಎಲ್ಲರೂ ಅಲ್ಲಿ ಸ್ನಾನ ಮಾಡಿ ಹೋಗೋದ್ರಿಂದ ಮೊದಲು ಇದೇ ಥರ ನೋಡಿಕೊಂಡು ಹೋದಾಗ ಅವ್ರ ಮೈಂಡ್ ಎಷ್ಟು ಒಂದು ಚಂಚಲ ಆಗುತ್ತೆ, ನೀವೇ ಥಿಂಕ್ ಮಾಡಿ. ಸೊ ಇದಕ್ಕೆ ಏನು ಮಾಡ್ಬೋದು ಅಂತ ಹೇಳಿದ್ರೆ, ಅಲ್ಲಿ ಮಂತ್ರಾಲಯದಲ್ಲಿ ಕೆಲವರು ದೊಡ್ಡ ಬೋರ್ಡ್ಗಳು ಹಾಕಬೇಕು, ಒಂದೆರಡು ಮೂರು ಬೋರ್ಡ್ಗಳು ಹಾಕಬೇಕು. ಹಾಗೆಯೇ ಅನೌನ್ಸ್ಮೆಂಟ್ ಮಾಡ್ತಾ ಇರಬೇಕು, ಇಲ್ಲಿ ಯಾವುದೇ ಬಟ್ಟೆಗಳನ್ನ ಹಾಕ್ಬಾರ್ದು. ಹಾಗೆಯೇ ಬಟ್ಟೆಗಳು ಹಾಕಲಿಕ್ಕೆ ಅಂತಲೇ ಒಂದು ಡಬ್ಬಿ ಇಡಬೇಕು. ಆ್ಯಂಡ್ ನೀವು ಬಂದಂತಹ ಭಕ್ತಾದಿಗಳು ಯಾವುದೇ ಬಟ್ಟೆನ ಬಿಸಾಕಬಾರ್ದು. ಬಿಸಾಕ್ಲಿಕ್ಕಿದ್ರೆ ಒಂದು ಅದಕ್ಕೆ ಅಂತ ಒಂದು ಸ್ಥಾನ ಇರಬೇಕು, ಅಲ್ಲಿಗೆ ಹೋಗಿ ಬಿಸಾಡಬೇಕು. ಇದನ್ನು ಇವ್ರು ಮಾಡಬೇಕು ಅನ್ನೋದು ನನ್ನ ಒಂದು ಅನಿಸಿಕೆ. ಹಾಗೆಯೇ ಮಕ್ಕಳಿಗೆಲ್ಲ ಅಲ್ಲೇ ನಂಬರ್ ಒನ್ ನಂಬರ್ ಟು ಎಲ್ಲ ಮಾಡಿಸ್ಬಿಟ್ಟಿರ್ತಾರೆ. ಇದು ಎಷ್ಟು ಒಂದು ಗಲೀಜಾಗುತ್ತೆ ಅಂತ ಹೇಳಿದ್ರೆ, ಎಷ್ಟೋ ಜನ ತುಂಬ ಭಕ್ತಿಯಿಂದ ಬಂದಿರ್ತಾರೆ. ಏನೋ ಒಂದು ನದಿಗೆ ಒಂದು ದೀಪವನ್ನು ಬಿಡೋದಕ್ಕೆ ಹೋಗ್ತಾ ಇರ್ತಾರೆ, ಅಲ್ಲಲ್ಲಲ್ಲಲ್ಲೆಲ್ಲ ಹೇಸಿಗೆ ಮಾಡಿರ್ತೀರ. ಸೊ ಎಷ್ಟು ಅಸಹ್ಯ ಆಗುತ್ತೆ ಅಂತ ಹೇಳಿದ್ರೆ, ನಿಜಕ್ಕೂ ಇದು ಭಕ್ತಾದಿಗಳೇ ಮಾಡೋದಾ ಹಿಂಗೆ ಈ ಲೆವೆಲ್ಗೆ ಅಂತ ಅನಿಸ್ಬಿಡುತ್ತೆ. ಅದು ರಾಯರಿರುವ ಸ್ಥಾನದಲ್ಲಿ ಈ ಥರ ಎಷ್ಟು ಗಲೀಜಾಗಿದೆ ಅಂತ ಹೇಳಿದ್ರೆ, ನಿಜಕ್ಕೂ ನಮ್ಮ ಕರ್ನಾಟಕದಲ್ಲಿ ದೇವಸ್ಥಾನಗಳಲ್ಲಿ ಈ ಥರ ನಾನು ಯಾವತ್ತೂ ನೋಡಿಲ್ಲ. ನದಿಗಳು ನಾನು ಕೂಡ ಹೋಗಿದ್ದೀನಿ, ಇಷ್ಟು ಗಲೀಜಾಗಿ ಇಟ್ಕೊಂಡಿದ್ದು ನಾನು ಯಾವತ್ತೂ ನೋಡಿಲ್ಲ. ಸೊ ನೀವು ನೆಕ್ಸ್ಟ್ ಟೈಮ್ ಹೋದಾಗ, ರಾಯರ ದರ್ಶನ ಮಾಡೋಕ್ಕೆ ಹೋದಾಗ ನಿಮ್ಮಿಂದಾನೇ ಸ್ಟಾರ್ಟ್ ಆಗಲಿ. ಯಾವುದೇ ಬಟ್ಟೆಗಳು, ಇನ್ನರ್ ವೇರ್ಸ್ಗಳು ಅದನ್ನೆಲ್ಲ ಬಿಟ್ಟು ಬರಬೇಡಿ. ಅದಕ್ಕೆ ಅಂತ ಒಂದು ಪ್ಲೇಸ್ ಇಲ್ಲ ಎಲ್ಲಾದರೂ ನೋಡಿ ಹಾಕಿ. ಒಂದೇ ಕಡೆ ಎಲ್ಲರೂ ಹಾಕಿದಾಗ ಅವರು ಅಲ್ಲೇ ಹಾಕ್ತಾರೆ. ಸೊ ಬಟ್ಟೆ ಏನು ಬಿಡಬೇಡಿ, ದೇವ್ರಿಗೆ ಕೈ ಮುಗಿದು ಬನ್ನಿ. ಈ ಥರ ನೀವು ಒಬ್ಬರು ಬಟ್ಟೆ ಹಾಕೋದ್ರಿಂದ ನಿಮ್ಮನ್ನು ನೋಡಿ ಇನ್ನೊಂದು ನೂರು ಜನ ಬಟ್ಟೆ ಹಾಕಿ ಹೋಗ್ತಾರೆ. ಸೊ ಒಂದು ತುಂಗಭದ್ರೆ ನದಿ ಎಷ್ಟು ಪವಿತ್ರತೆ ಇದೆ, ಆ ಪವಿತ್ರತೆನ ಕಾಪಾಡಿ ಅಂತ ಹೇಳ್ತಾ ರಾಯರ ದರ್ಶನ ಮಾಡಿ, ಹಾಗೆಯೇ ಕ್ಲೀನ್ನೆಸ್ನ ಮೇಂಟೈನ್ ಮಾಡಿ.
ನಮಗಂತೂ ತುಂಬ ಬೇಜಾರಾಯಿತು. ಸೊ ನೀವು ಕೂಡ ಇದನ್ನು ನೋಡಿ ತುಂಬ ಬೇಜಾರಾಗಿರ್ತೀರ. ಬಟ್ ಇದ್ರ ಬಗ್ಗೆ ಬೇರೆಯವ್ರು ಮಾತಾಡಿದಾರ ಇಲ್ವಾ ಗೊತ್ತಿಲ್ಲ, ನನಗೆ ಮಾತಾಡಬೇಕು ಅಂತ ಅನ್ನಿಸ್ತು. ಸೊ ನೀವು ಕಸ ಆಗಿರ್ಬೋದು, ಬಟ್ಟೆಗಳಾಗಿರ್ಬೋದು, ದಯವಿಟ್ಟು ಬಿಟ್ಟು ಬರಬೇಡಿ. ರಾಯರ ಸ್ಥಾನ ಮಂತ್ರಾಲಯ ಕ್ಲೀನಾಗಿ ಇಡಬೇಕು ಅಂತ ನಿಮ್ಮ ಮನಸ್ಸಲ್ಲೂ ಕೂಡ ಇದ್ದರೆ ದಯವಿಟ್ಟು ಕಾಪಾಡಿ, ನಿಮ್ಮಿಂದನೇ ಸ್ಟಾರ್ಟ್ ಆಗಲಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಏನಿದೆ, ಹಾಗೆಯೇ ಈ ಥರನ ಸ್ಟಾಪ್ ಮಾಡೋದಕ್ಕೆ ನಾವೇನು ಕ ಎಷ್ಟೋ ಜನ ಬರ್ತಾರೆ, content creators, million million followers ಇರ್ತಾರೆ. ಅವರು ಒಂದು ವೀಡಿಯೋ ಮಾಡಿ ಹಾಕಿದ್ರೆ ಮೇ ಬಿ ಅವರನ್ನು ಫಾಲೋ ಮಾಡ್ತಾ ಇರುವಂಥ ಎಷ್ಟೋ ಲಕ್ಷ ಜನಗಳು ಇದನ್ನು ಸ್ಟಾಪ್ ಮಾಡ್ಬೋದು. ಕೆಲವರ ಮಾತು ಕೇಳಿದ್ರೆ ಜನರು ಬದಲಾಗ್ತಾರೆ. ಹಾಗೆಯೇ ನದಿಯ ಹತ್ತಿರ ಒಂದು ಎರಡು ಮೂರು ಸಿ ಸಿ ಕ್ಯಾಮ್ರಾಗಳನ್ನ ಅಳವಡಿಸಿ, ಹಾಗೆಯೇ ಬೋರ್ಡ್ಗಳು ಹಾಕಬೇಕು, ಇಲ್ಲಿ ಕಸ ಹಾಕಿ ಬಟ್ಟೆ ಹಾಕಿದವರಿಗೆ ಎರಡು ಸಾವಿರ ದಂಡಗಳು ಅಂತ. ಆಗಲಾದರೂ ಜನರು ಬದಲಾಗ್ಬೋದು ಅನ್ನೋದು ನನ್ನ ಅನಿಸಿಕೆ. ನಿಮ್ಮ ಅನಿಸಿಕೆ ಏನಿದೆ ಅಂತ ಕಮೆಂಟಲ್ಲಿ ತಿಳಿಸಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಧನ್ಯವಾದಗಳು.